ಸೃಷ್ಟಿಸಲ್ಪಟ್ಟಂತ ವಸ್ತು ಆತ ಅಲ್ಲ. ಹಲ್ಲೆಲೂಯ. ಯಾರ ಮನುಷ್ಯರ ಕಲ್ಪನೆಯ ಮೂಲಕವಾಗಿ ಬಂದಿರತಕ್ಕಂಥ ದೇವರಾತ ಅಲ್ಲ. ನಾಲ್ಕು ಜನ ಕೂಡಿ ಮಾಡಿರತಕ್ಕಂಥ ದೇವರಾತ ಅಲ್ಲ. ಆತನು ಸೃಷ್ಟಿಕರ್ತನಾದಂಥ ಪರಿಶುದ್ಧನಾದಂಥ ದೇವರು. ಆತನಿಗೆ ಕೊಡತಕ್ಕಂಥ ನಾವು ನೋಡ್ತಾ ಇದ್ದ ಗೌರವವನ್ನು ಬೇರೆ ಎಲ್ಲಿ ಕೂಡ ನಾವು ಕೊಡುವವರಾಗಿ ಇರಬಾರ್ದು. ಕೊಟ್ಟರೆ ಅದು ಕೂಡ ಪಾಪ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ಪಾಪದ ಕುರಿತಾಗಿ ನಾವು ನೋಡುವಾಗ ದೇವರಿಗೆ ಎದುರಿ ತಿರುಗುವಂಥದ್ದು ಅಂದರೆ ಅವಿಧೇಯತ್ವ ಎನ್ನುವಂಥದ್ದು ಯಾವುದಿದೆಯೋ ಮೊದಲನೇ ಸಮುವೇಲ 15:23 ಪ್ರಕಾರವಾಗಿ ಅದು ಕೂಡ ಪಾಪ ಎಂಬುದಾಗಿ. ಸೌಲನು ಅವಿಧೇಯನಾಗಿ ತಿರುಗಿ ಬಿದ್ದ, ಅದು ಕೂಡ ಪಾಪವಾಗಿದೆ. ಹಲ್ಲೆಲೂಯ, ಪ್ರೇಸ್. ಮತ್ತೆ ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ಸತ್ಯವೇದ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ಪ್ರಾರ್ಥನೆ ಮಾಡುವುದು ಬಿಟ್ಟರೆ ಪಾಪ ಎಂಬುದಾಗಿ. ಮೊದಲನೇ ಸಮುವೇಲನ ಪುಸ್ತಕ 12ನೇ ಅಧ್ಯಾಯ 23ನೇ ವಚನದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ನಾವು ಪ್ರಾರ್ಥನೆಯನ್ನು ಮಾಡುವವರಾಗಿ ಇರಬೇಕು, ಪ್ರಾರ್ಥಿಸುವವರಾಗಿರಬೇಕು. ಯಾಕಂದ್ರೆ ನಮ್ಮ ದೇವರು ಜೀವ ಸ್ವರೂಪನಾದಂಥ ದೇವರು. ಆತನು ಯಾವಾಗಲೂ ತನ್ನ ಮಕ್ಕಳ ಬಳಿಗೆ ಬರಬೇಕಂತೇಳಿ ಇಷ್ಟಪಡ್ತಾನೆ. ಆತನು ಎಲ್ಲಿ ಇಬ್ಬರು ಮೂವರು ತನ್ನ ಮಕ್ಕಳು ಕೂಡಿ ಆರಾಧಿಸ್ತಾರೋ ಅವರ ಮಧ್ಯದಲ್ಲಿ ಆತನು ಏನ್ ಮಾಡ್ತಾನಂತೆ, ಇಳಿದು ಬರ್ತಾನೆ ಎಂಬುದಾಗಿ. ಹಲ್ಲೆಲೂಯ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡಲಾರದೆ ಇರುವಂಥದ್ದು ಕೂಡ ಪಾಪ ಎಂಬುದಾಗಿ. ಹಲ್ಲೆಲೂಯ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಅದೇ ಮೊದಲನೇ ಸಮುವೇಲ 15:23 ಪ್ರಕಾರವಾಗಿ ಮಾಟ ಮಂತ್ರ ತಂತ್ರ ಮಾಡುವುದು ಕೂಡ ಮಾಡಿಸುವುದು ಕೂಡ ಪಾಪ ಎಂಬುದಾಗಿ. ಹಲ್ಲೆಲೂಯ, ಪ್ರೇಸ್ ಲಾರ್ಡ್. ಮತ್ತೆ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಜ್ಞಾನೋಕ್ತಿಗಳ ಪುಸ್ತಕ 24:9ರಲ್ಲಿ ಮೂರ್ಖನ ಯೋಚನೆ ಅಥವಾ ಸಂಕಲ್ಪವೆಲ್ಲವೂ ಕೂಡ ಏನಾಗಿದೆ ಅಂತೆ, ಪಾಪವಾಗಿದೆ ಪ್ರಿಯರೇ. ಹಲ್ಲೆಲೂಯ. ದೇವರ ವಾಕ್ಯ ಹೇಳ್ತಾ ಇದೆ, ಈ ರೀತಿಯ ಎಲ್ಲಾ ಪಾಪಗಳನ್ನು ನೀವು ಬಿಟ್ಟು ಬಿಡ್ರಿ, ಇವುಗಳಿಂದ ನಿಮಗೆ ಯಾವ ಪ್ರಯೋಜನ ಇಲ್ಲ. ಇವುಗಳನ್ನ ಮಾಡುವವರು ಏನಾಗ್ತಾರೆ? ಪಾಪ ಎಲ್ಲಿಗೆ ನಡೆಸುತ್ತೆ ನಮ್ಮನ್ನ? ನರಕಕ್ಕೆ ನಡೆಸುತ್ತೆ. ಅದಕ್ಕಾಗಿ ದೇವರು ಅದನ್ನು ತಪ್ಪಿಸುವುದಕ್ಕಾಗಿ, ಆತನು ತನ್ನ ಮಕ್ಕಳನ್ನು ಬಿಡಿಸುವುದಕ್ಕಾಗಿ ಆತನೇನು ಮಾಡಿದಂದ್ರಿ, ಈ ಲೋಕಕ್ಕೆ ಇಳಿದು ಹೊರಟು ಬಂದು ಧರ್ಮಶಾಸ್ತ್ರವೆಲ್ಲ ನೆರವೇರಿಸಿ ಆತನು ಮನುಷ್ಯರಿಗೆಲ್ಲ ಬಿಡುಗಡೆಯನ್ನು ಆತನೇನು ಮಾಡಿದಾರೆ, ದಯಪಾಲಿಸಿದ ಪ್ರಿಯರೇ. ಆಜ್ಞಾತಿಕ್ರಮ ಪಾಪವಾಗಿದೆ, ನೀತಿಗೆ ವಿರುದ್ಧವಾದದ್ದೆಲ್ಲವೂ ಕೂಡ ಪಾಪವಾಗಿದೆ, ನಂಬಿಕೆಯು ಆಧಾರವಿಲ್ಲದ್ದು ಪಾಪವಾಗಿದೆ, ಹರಕೆ ಮಾಡಿ ತೀರಿಸದೆ ಹೋಗುವಂಥದ್ದು ಕೂಡ ಪಾಪವಾಗಿದೆ, ಒಳ್ಳೆಯದನ್ನು ಮಾಡಬೇಕಂತ ಗೊತ್ತಿದ್ದು ಕೂಡ ಮಾಡಲಾರದೆ ಇರುವಂಥದ್ದು ಪಾಪವಾಗಿದೆ, ವ್ಯರ್ಥವಾದಂಥ ಮಾತುಗಳನ್ನು ಮಾತಾಡುವಂಥದ್ದು ಪಾಪವಾಗಿದೆ, ನಿನ್ನ ನೆರೆಯವನನ್ನು ತಿರಸ್ಕರಿಸುವಂಥದ್ದು ಪಾಪವಾಗಿದೆ, ವಿಗ್ರಹಾರಾಧನೆ ಧೂಪ ಹಾಕುವಂಥದ್ದು ಏನಾಗಿದೆ, ಇದು ಪಾಪ. ಈ ಪಾಪಗಳನ್ನು ನೀವು ಬಿಡಬೇಕು. ದೇವರಿಗೆ ಎದುರಿಗೆ ತಿರುಗಿ ಬೀಳುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದನ್ನು ಬಿಡುವಂಥದ್ದು, ಮಾಟ ಮಂತ್ರ ತಂತ್ರಗಳ ಕಡೆಗೆ ಹೋಗುವಂಥದ್ದು, ಮಾಡಿಸುವಂಥದ್ದು, ಮಾಡುವಂಥದ್ದು, ಇವೆಲ್ಲವೂ ಕೂಡ ಏನಾಗಿದ್ದಾವೆ, ಇವು ಪಾಪಗಳಾಗಿದ್ದಾವೆ ಪ್ರಿಯರೇ. ಹಲ್ಲೆಲೂಯ. ದೇವರು ಹೇಳ್ತಾ ಇದ್ದಾನೆ, ಈ ಪಾಪಗಳನ್ನು ನೀವು ಬಿಡಬೇಕು, ಇವುಗಳನ್ನು ಬಿಟ್ಟು ನೀವು ನನಗೆ ಪರಿಶುದ್ಧರಾಗಿ ನೀವು ನಡೆಯಬೇಕು. ಹಲ್ಲೆಲೂಯ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ವಾಕ್ಯ ಹೇಳ್ತಾರೆ, ಸತ್ಯವೇದ ಹೇಳ್ತಾ.